ನಮಸ್ಕಾರ, ನ್ಯೂಸ್ ಅಟ್ 10 AMಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. Chikkamagaluru ನಲ್ಲಿ ಅಕ್ರಮ ಮರಳು ದಂಧೆ ನಡೀತಾ ಇರುವಂತದ್ದು. ಆರೋಪಿಯನ್ನ ಬಂಧಿಸಲು ಹೋದಂತ ಸಂದರ್ಭದಲ್ಲಿ ಪೊಲೀಸರ ಮೇಲೇನೆ Attack ಮಾಡಲಾಗಿದೆ. ಪೊಲೀಸರ ಮೇಲೇನೆ ಲಾರಿ ಹತ್ತಿಸ್ಲಿಕ್ಕೆ ಯತ್ನವನ್ನ ಮಾಡಲಾಗಿರುವಂತ ಒಂದು ಘಟನೆ ನಡೆದಿರುವಂತದ್ದು. ಈಗ ಆಲ್ರೆಡಿ ಸಾಕಷ್ಟು ಈ ರೀತಿಯಾದಂತಹ ಪ್ರಕರಣವನ್ನ ನೋಡಿದ್ದೇವೆ. ಇನ್ನ ಚಿಕ್ಕಮಗಳೂರಲ್ಲೂ ಕೂಡ ಈ ರೀತಿಯಾದಂತಹ ಒಂದು ಪ್ರಕರಣ ಮರುಕಳಿಸಿರುವಂತದ್ದು. ಮೂಡಿಗೆರೆ ತಾಲೂಕಿನ ತಲಗೂರಿನಲ್ಲಿ ಘಟನೆ ನಡೆದಿದೆ. ಆರೋಪಿ ಮೈನುದ್ದೀನ್ ಬಂಧಿಸ್ಲಿಕ್ಕೆ ಹರಸಾಹಸ ಪಟ್ಟಿದ್ರು ಅಲ್ಲಿನ ಪೊಲೀಸರು. ತಲಗೂರು ಗ್ರಾಮದ ನಿವಾಸಿ ಈತ ಮೊಯ್ನುದ್ದೀನ್ ಅನ್ನೋನು. ಆರೋಪಿಗಾಗಿ ಗ್ರಾಮಕ್ಕೆ ನುಗ್ಗಿದ್ರು ಪೊಲೀಸರು. 5 ಜನ PSIಗಳು, 5 ಜನ police ಸಬ್ ಇನ್ಸ್ಪೆಕ್ಟರ್ಗಳು, 5 ಮಂದಿ CPIಗಳು, ಸರ್ಕಲ್ ಇನ್ಸ್ಪೆಕ್ಟರ್ಗಳು ಕೂಡ ಹೋಗಿದ್ದಾರೆ. ಕಾರ್ಯಾಚರಣೆಯನ್ನ ಮಾಡಿರುವಂತದ್ದು. ನೂರಾರು ಪೊಲೀಸರನ್ನ ಕಂಡು ಗ್ರಾಮಸ್ಥರು ಆತಂಕಗೊಂಡಿದ್ದಾರೆ. ಒಬ್ಬನನ್ನ ಬಂಧಿಸ್ಲಿಕ್ಕೆ ಇನ್ನೆಷ್ಟು ಮೋಸ್ಟ್ ಡೇಂಜರಸ್ ಆತ, ಎಷ್ಟು ಪ್ರಭಾವಿ ಇರ್ಬೋದು ಅನ್ನೋದನ್ನ ನೀವೇ ಊಹಿಸ್ಕೊಳ್ಬೇಕು. ಅಕ್ರಮ ಮರಳು ದಂಧೆಯನ್ನ ಮಾಡ್ಲಾಗ್ತಾ ಇದೆ, ಎಗ್ಗಿಲ್ಲದೆ ಮಾಡ್ಲಾಗ್ತಾ ಇರುವಂತದ್ದು ಅಕ್ರಮ ಮರಳು ದಂಧೆಯನ್ನ. ಇದಕ್ಕೆ ಕಡಿವಾಣ ಹಾಕುವಂತ ನಿಟ್ಟಿನಲ್ಲಿ ಪೊಲೀಸರು ಮುಂದಾದ್ರೆ ಅವರ ಮೇಲೇನೆ ಲಾರಿಯನ್ನ ಹತ್ತಿಸ್ಲಿಕ್ಕೆ ಯತ್ನವನ್ನ ಮಾಡ್ಲಾಗಿರುವಂತದ್ದು. ಅವ್ನ್ ಯಾರ್ ಲಾರಿ ಹತ್ಸೋಕೆ ಮುಂದಾದಂತವನು, ಅವರ ಹಿಂದೆ ಇರುವಂತವ್ರು ಯಾರು, ಯಾರನ್ನು ಬಿಡಬಾರ್ದು ಪೊಲೀಸರು. ಪೊಲೀಸರು ಏನು ಅನ್ನೋದನ್ನ ಒಂದ್ಸಲಿ ಇವ್ರಿಗೆ ತೋರಿಸ್ಬಿಟ್ರೆ ಮತ್ತೆ ಗಾಡಿ ಓಡ್ಸಕ್ಕೂ ಹೋಗಲ್ಲ, ಮರಳು ದಂಧೆಯ ಸವಾಸಕ್ಕೂ ಹೋಗಲ್ಲ ಇವ್ರು. ಸೊ ನಿಮ್ಗೆ ಹೇಳ್ತಾ ಇದೀವಿ, Chikkamagaluru ನಲ್ಲಿ ಮರಳು ದಂಧೆಗೆ ಬ್ರೇಕ್ ಹಾಕುವಂತ ನಿಟ್ಟಿನಲ್ಲಿ ಪೊಲೀಸರು ಮುಂದಾಗಿದ್ರೆ ಅವರ ಮೇಲೇನೆ ಲಾರಿಯನ್ನ ಹತ್ತಿಸ್ಲಿಕ್ಕೆ ಯತ್ನವನ್ನ ಮಾಡ್ಲಾಗಿರುವಂತದ್ದು. ಇನ್ನೊಂದ್ ಕಡೆ ಆರೋಪಿ ಮೊಯ್ನುದ್ದೀನ್ ಅನ್ನ ಬಂಧಿಸಲು ಪೊಲೀಸರು ಹೋಗಿರುವಂತದ್ದು. ಈ ಸಂದರ್ಭದಲ್ಲಿ ಆತನನ್ನ ಬಂಧಿಸ್ಲಿಕ್ಕೆ ಹರಸಾಹಸ ಪಟ್ಟಿದ್ದಾರೆ. ಈತನನ್ನ ಬಂಧಿಸ್ಲಿಕ್ಕೋಸ್ಕರ 5 ಜನ ಸರ್ಕಲ್ ಇನ್ಸ್ಪೆಕ್ಟರ್ಗಳು, 5 ಜನ police ಸಬ್ ಇನ್ಸ್ಪೆಕ್ಟರ್ಗಳು, ನೂರಾರು ಜನ ಪೊಲೀಸರು ಹೋಗಿರುವಂತದ್ದು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಏನಾಯ್ತೋ ಏನೋ ಅಂತ ಆತಂಕ ಕೂಡ ಗೊಂಡಿದ್ರು. ಪೊಲೀಸರು ಇಷ್ಟೊಂದ್ ಜನ ಬಂದಿದ್ರಲ್ಲಪ್ಪ, ಅಂತದ್ ಏನಾಗಿದೆ ಅನ್ನುವ ಒಂದು ಆತಂಕ ಎದುರಾಗಿತ್ತು. ಸಹಜವಾಗಿ ಪೊಲೀಸರು ಆತನನ್ನ ಬಂಧಿಸಲು ಏನ್ ಹೋಗಿದ್ರು, ಆತ ಮಾತ್ರ ಸಿಕ್ಕಿಲ್ಲ. ಇದು ಮರಳು ದಂಧೆಗೆ ಬ್ರೇಕ್ ಹಾಕುವಂತ ನಿಟ್ಟಿನಲ್ಲಿ ಪೊಲೀಸರು ಮುಂದಾಗಿದ್ದಂತ ಸಂದರ್ಭ. ಆದ್ರೆ ಪೊಲೀಸರ ಮೇಲೇನೆ Attack ಮಾಡ್ಲಿಕ್ಕೆ ಮುಂದಾಗಿದ್ದಾರೆ ಮರಳು ದಂಧೆಕೋರರು. ಇನ್ನು ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಚಿಕ್ಕಮಗಳೂರಿನ ಪ್ರತಿನಿಧಿ ವೀರೇಶ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ವೀರೇಶ್, ಏನಾಗಿದ್ದು ಆಕ್ಚುಲಿ ಇಲ್ಲಿ?
ಪೃಥ್ವಿ, ಏನಂದ್ರೆ ಏನು ಕಳೆದ 3-4 ದಿನದ ಹಿಂದೆ ಬಾಳೂರು PSI ಮತ್ತು ಅವ್ರ ತಂಡ ಏನು ಅಕ್ರಮ ಮರಳು ದಂಧೆಕೋರರನ್ನ ಏನು ಅಟ್ಯಾಕ್ ಅವ್ರನ್ನ ವಶಪಡಿಸ್ಕೊಳ್ಳೋಕೋಸ್ಕರ ಹಿಡಿಯೋಕ್ಕೋಸ್ಕರ ಹೋಗಿರ್ತಾರೆ. ಆ ವೇಳೆಯಲ್ಲಿ ಏನು ಮರಳನ್ನು ಕದೀತಿದ್ದಂತ ಆರೋಪಿಗಳು ಏಕಾಏಕಿ ಲಾರಿಯನ್ನ ಹತ್ತಿಸಿ ಒಂದು PSI ಮತ್ತು ಅವ್ರ ತಂಡವನ್ನ ಕೊಲೆ ಮಾಡಲು ಯತ್ನಿಸಿದ್ದಾರೆ. ಅಂದ್ರೆ ದಿಢೀರ್ವಾಗಿ ಅದೃಷ್ಟವಶಾತ್ತಲ್ಲಿ ಕೂದಲೇ ಅಂತರದಲ್ಲಿ ಅವ್ರು ತಪ್ಪಿಸ್ಕೊಂಡಿದ್ದಾರೆ. ಈಗಾಗಲೇ ಆ ಊರಿನಲ್ಲಿ ಏನು chikkamagaluru ಜಿಲ್ಲೆ ಮೂಡಿಗೆರೆ ತಾಲೂಕಿನ ತಲಕೂರು ಗ್ರಾಮದಲ್ಲಿ ಈಗಾಗಲೇ ಪೊಲೀಸರು ಮೊಕ್ಕ ಮೂಡಿರುವಂತದ್ದು. ಕಳೆದ 3-4 ದಿನದ ಹಿಂದೆ ಆರೋಪಿಗಳು ತಲೆ ಮರೆಸ್ಕೊಂಡಿದ್ರು. ನಿನ್ನೆ ಅವ್ರು ಬಂದಂತ ಒಂದು ಸುಳಿವು ಸಿಕ್ಕ ಹಿನ್ನೆಲೆಯಲ್ಲಿ 100ಕ್ಕೂ ಹೆಚ್ಚು ಜನ ಪೊಲೀಸರು ಕೂಡ ಅವ್ರ ಊರಿಗೆ ಹೋಗಿ ಈಗ ಮೊಕ್ಕ ಮೂಡಿರುವಂತದ್ದು. ಆದ್ರೂ ಕೂಡ ಪೊಲೀಸರಿಗೆ ಚಳ್ಳೆಯನ್ನು ತಿಳಿಸಿ ಏನು ಮೊಯಿನುದ್ದೀನ್ ಅವನು ಮತ್ತೆ ಅವರ ತಂಡ 3 ಜನರು ಕೂಡ ಏನ್ ತಪ್ಪಿಸ್ಕೊಂಡು ಈಗ ಪರಾರಿಯಾಗಿರುವಂತದ್ದು. ಈಗಾಗಲೇ ಬಾಳೂರು ಪೊಲೀಸರು ಮತ್ತೆ chikkamagaluru 4-5 PSI ಮತ್ತೆ CPIಗಳು ಕೂಡ ಅಲ್ಲೇ ಮುಖ ಮೂಡಿದ್ದು ಆರೋಪಿಗಳನ್ನ ಹುಡುಕಾಟ ನಡೆಸ್ತಿದ್ದಾರೆ. ಏನು ಚಿಕ್ಕಮಗಳೂರಿನಲ್ಲಿ ನದಿಗಳು ಇರುವುದರಿಂದ ಅಕ್ರಮ ಮರಳು ಕದಿಯುವಂತ ದಂಧೆಕೋರರು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದ್ದಾರೆ. ಈಗಾಗಲೇ ಪೊಲೀಸರು ಕೂಡ ರಾತ್ರಿ ವೇಳೆಯಲ್ಲಿ ಗಸ್ತು ತಿರುಗ್ತಿದ್ದಾರೆ. ಆದ್ರೂ ಕೂಡ ಪೊಲೀಸರು ಗಸ್ತು ತಿರುಗುವ ವೇಳೆಯಲ್ಲೂ ಕೂಡ ಮರಳನ್ನ ಕದೀತಿದ್ದಂತ ದಂಧೆಕೋರರ ಹಿಡಿಯಕ್ ಹೋದಾಗ ಏಕಾಏಕಿ ಲಾರಿಯನ್ನ ಹತ್ತಿಸಿ PSI ಮತ್ತು ಅವ್ರ ತಂಡವನ್ನ ಕೊಲೆ ಮಾಡಲು ಸಂಚು ಯತ್ನಿಸಿದ್ರು.
Okay
ಕೂಡಲೇ ಅವರು ಕೂಡಲೇ ಅಂತರದಲ್ಲಿ ತಪ್ಪಿಸ್ಕೊಂಡು ಬಂದಿದ್ದಾರೆ. ಪೃಥ್ವಿ.
okay, thank you Veeresh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಹೊಸ ವರ್ಷ ಇರಲಿ ಒಳ್ಳೆ ಹರುಷ, ಎಚ್ಚರ ತಪ್ಪಿದ್ರೆ ಮಾತ್ರ ಜೈಲಲ್ಲಿ ನ್ಯೂ ಇಯರ್. ಕುಡಿದ ಸಿಕ್ಕಿ ಬಿದ್ರೆ 2020 ಬಾಸುಂಡೆ ಗ್ಯಾರಂಟಿ. ಎಚ್ಚರ 2020 ಬಿಗ್ ಎಕ್ಸ್ಕ್ಲೂಸಿವ್. ಹೊಸ ವರ್ಷವನ್ನ ಬರಮಾಡ್ಕೊಳ್ಳಿಕ್ಕೆ, ಹೊಸ ವರ್ಷದ ಸಂಭ್ರಮಾಚರಣೆಗೆ ಬೆಂಗಳೂರು ಸಂಪೂರ್ಣವಾಗಿ ಸಜ್ಜಾಗಿದೆ. ಬೆಂಗಳೂರಿನ ಎಲ್ಲಾ ಕಡೆನೂ ಕೂಡ ಭದ್ರತೆಯನ್ನ ಜಾಸ್ತಿ ಮಾಡಲಾಗಿರುವಂತದ್ದು. ಅದರಲ್ಲೂ ಎಸ್ಪೆಷಲಿ ಈ ಒಂದು ನ್ಯೂ ಇಯರ್ ಸೆಲೆಬ್ರೇಷನ್ ಅತಿ ಹೆಚ್ಚಾಗಿ ಸಂಭ್ರಮವನ್ನ ಆಚರಿಸುವಂತ Brigade Road, MG Road, Church Street ನಲ್ಲಿ ಖಾಕಿ ಹದ್ದಿನ ಕಣ್ಣನ್ನ ಇಟ್ಟಿದೆ. ಈ ಮೂರು ರಸ್ತೆಗಳಲ್ಲಿ 600 CCTVಯನ್ನ ಅಳವಡಿಕೆ ಮಾಡಲಾಗಿರುವಂತದ್ದು. ಇನ್ಯಾವ ಲೆವೆಲ್ಗೆ ಸೆಕ್ಯೂರಿಟಿ ಇದೆ ಅನ್ನೋದನ್ನ ನೀವೇ ಊಹಿಸ್ಕೊಳ್ಬೇಕು. ಮೂರು ರಸ್ತೆಯಲ್ಲಿ, ಕೇವಲ ಈ ಮೂರು ರಸ್ತೆಯಲ್ಲಿ 2000 ಜನ ಪೊಲೀಸರನ್ನ ನಿಯೋಜನೆ ಮಾಡಲಾಗ್ತಾ ಇದೆ. ಇನ್ನ ನಗರದ ಇತರೆಡೆ 1000 CCTVಗಳನ್ನ ಅಳವಡಿಕೆ ಮಾಡಲಾಗಿರುವಂತದ್ದು. ನಗರದೆಲ್ಲೆಡೆ 7000 police ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದ್ರೆ, ಈ ಮೂರೇ ಮೂರು ರೋಡಲ್ಲಿ 2000 ಜನ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಯಾರಾದ್ರೂ ಏನಾದ್ರೂ ಮಾಡ್ಬೇಕು ಅಂದ್ಕೊಂಡಿದ್ರೆ ಸ್ವಲ್ಪ ಒಮ್ಮೆ ಯೋಚಿಸಿ, ಬಾಸುಂಡೆ ಬರೋ ತರ ಒದೆ ತಿನ್ಕೊಂಡ್ ಬರ್ಬೇಡಿ, ಜೈಲೊಳಗೂ ಕೂಡ ಹಾಕ್ಬಿಡ್ತಾರೆ. ಫ್ಲೈಓವರ್ ಗಳನ್ನ ಕೂಡ ಬಂದ್ ಮಾಡಿದ್ದಾರೆ ಪೊಲೀಸರು. ಇಂದು ರಾತ್ರಿ 10 ಗಂಟೆಯಿಂದ 32 ಫ್ಲೈಓವರ್ಗಳು ಬಂದ್ ಆಗಿರುತ್ತೆ. ನಾಳೆ ಬೆಳಗ್ಗೆ 6 ಗಂಟೆವರೆಗೂ ಕೂಡ ಫ್ಲೈಓವರ್ಗಳು ಬಂದ್ ಆಗಿರುವಂತದ್ದು. ಕೆಲ ರಸ್ತೆಗಳಲ್ಲಿ ಸಂಚಾರ ಮಾರ್ಗವನ್ನ ಬದಲಾವಣೆ ಮಾಡಲಾಗ್ತಾ ಇದೆ. ನಗರದಲ್ಲಿ ಮಫ್ತಿಯಲ್ಲಿ ತಿರುಗಲಿದ್ದಾರೆ ಪೊಲೀಸರು. ಪ್ರಮುಖ ರಸ್ತೆಗಳಲ್ಲಿ ಮಹಿಳಾ ಪೊಲೀಸರನ್ನ ಕೂಡ ನಿಯೋಜನೆ ಮಾಡಲಾಗಿರುವಂತದ್ದು. ಬ್ರಿಗೇಡ್ ರೋಡ್, MG road ಹಾಗೆ ಚರ್ಚ್ ಸ್ಟ್ರೀಟ್ ನಲ್ಲಿ ಸಂಭ್ರಮ ಜಾಸ್ತಿ ಮುಗಿಲು ಮುಟ್ಟುವಂತ ಸಾಧ್ಯತೆ ಇರುವಂತ ಹಿನ್ನೆಲೆಯಲ್ಲಿ ಅಲ್ಲಂತೂ ಬಿಗಿ ಭದ್ರತೆಯನ್ನ ಮಾಡಿಕೊಂಡಿದ್ದಾರೆ ಪೊಲೀಸರು. ಆ 3 ರೋಡ್ನಲ್ಲಿ 600 ಸಿಸಿಟಿವಿಗಳನ್ನ ಅಳವಡಿಸಲಾಗಿರುವಂತದ್ದು. ಪ್ರತಿ 10 ಅಡಿಗೂ 3ರಿಂದ 4 ಸಿಸಿಟಿವಿಗಳು ಇದಾವೆ. ಹೊಸ ವರ್ಷಾಚರಣೆಗೆ ಪೊಲೀಸರು ಭದ್ರತೆಯನ್ನ ತೆಗೆದುಕೊಂಡಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಅಲ್ಲಿ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ಹೊಸ ವರ್ಷಕ್ಕೆ ಇನ್ನೇನು ಕೇವಲ ಒಂದು ದಿನ ಮಾತ್ರ ಬಾಕಿ ಇದೆ. ಆ ನಿಟ್ಟಿನಲ್ಲಿ ಬ್ರಿಗೇಡ್ ರೋಡ್ ಮತ್ತು MG ರೋಡ್ನಲ್ಲಿ ಈಗಾಗಲೇ ಎಲ್ಲಾ ರೀತಿಯಂತ ಸಿದ್ಧತೆಗಳನ್ನು ಕೂಡ ಭದ್ರತೆಗೆ ಅಂತ ಪೊಲೀಸರು ನಿಯೋಜನೆಯನ್ನ ಮಾಡಿದ್ದಾರೆ. ಈಗ ನಾನು ಬ್ರಿಗೇಡ್ ರೋಡ್ನ ಜಂಕ್ಷನ್ ಅಲ್ಲಿ ಇದ್ದೀನಿ. ಈ ಒಂದು ಬ್ರಿಗೇಡ್ ರೋಡ್ನ ಜಂಕ್ಷನ್ ನಲ್ಲಿ ಹೊಸ ವರ್ಷದ ಸಂಭ್ರಮಾಚರಣೆಯ ವೇಳೆಯಲ್ಲಿ ಪೊಲೀಸರು ಒಂದು ಹದ್ದಿನ ಕಣ್ಣನ್ನಿಟ್ಟಿದ್ದಾರೆ. ಕೇವಲ ಪೊಲೀಸರು ಅಷ್ಟೇ ಅಲ್ಲದೆ ಸಿಸಿ ಕ್ಯಾಮೆರಾಗಳನ್ನು ಕೂಡ ಅಷ್ಟೇ ಈ ಒಂದು ಬ್ರಿಗೇಡ್ ರೋಡ್ ಮತ್ತು MG ರೋಡ್ನ ಸುತ್ತಲೂ ಕೂಡ ನೇಮಕ ಮಾಡಿದ್ದಾರೆ. ನೀವು ದೃಶ್ಯಾವಳಿಯಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, ಇದು ಬ್ರಿಗೇಡ್ ರೋಡ್ ನ ಜಂಕ್ಷನ್. ಇದೇ ಒಂದು ಬ್ರಿಗೇಡ್ ರೋಡ್ ನ ಜಂಕ್ಷನ್ ನ ಉದ್ದಕ್ಕೂ ಕೂಡ ಸಿಸಿ ಕ್ಯಾಮೆರಾಗಳನ್ನ ಅಳವಡಿಕೆ ಮಾಡಿದ್ದಾರೆ. ಕೇವಲ ಈ ಒಂದು ಬ್ರಿಗೇಡ್ ರೋಡ್ ಏನು ಈ ಒಂದು ಜಾಗ ಕಾಣ್ತಿದೆ, ಇದೇ ಒಂದು ಜಾಗದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನರು ಸೇರಿ ಇಲ್ಲಿ ಸಂಭ್ರಮಾಚರಣೆಯನ್ನ ಮಾಡ್ತಾರೆ. ಜೊತೆಗೆ 2020 ಕೂಡ ಅಷ್ಟೇ ಬಹಳ ಖುಷಿಯಿಂದ ಅವರು ಸ್ವಾಗತಿಸ್ತಾರೆ. ಈ ನಿಟ್ಟಿನಲ್ಲಿ ಇಲ್ಲಿ ಯಾವುದೇ ರೀತಿಯಂತ ಒಂದು ಅಹಿತಕರ ಘಟನೆಗಳಾಗಿರ್ಬೋದು ಅಥವಾ ಯಾವುದೇ ರೀತಿಯಂತಹ ಒಂದು ಲೈಂಗಿಕ ದೌರ್ಜನ್ಯಗಳಾಗಿರ್ಬೋದು, ಇಂತಹ ಘಟನೆಗಳಾಗ್ತವೆ. ಆ ಒಂದು ಘಟನೆಗಳನ್ನ ತಡೆ ಹಿಡಿಯೋದಕ್ಕೆ ಅಂತಾನೆ ಪೊಲೀಸರು ಈ ಎಲ್ಲಾ ರೀತಿಯಂತಹ ಕ್ರಮಗಳನ್ನ ಕೈಗೊಂಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಈ ಒಂದು ಬ್ರಿಗೇಡ್ ರೋಡ್ ನ ಎರಡೂ ಭಾಗಗಳಲ್ಲಿಯೂ ಕೂಡ ಅಷ್ಟೇ ಒಂದು ಪೋಲ್ಗಳನ್ನ ಇಟ್ಟಿದ್ದಾರೆ. ಆ ಒಂದು ಪೋಲ್ಗಳಿಗೆ ಒಂದು ಪೋಲ್ಗೆ 2ರಿಂದ 3 ಸಿಸಿ ಕ್ಯಾಮೆರಾಗಳನ್ನು ಕೂಡ ಅಳವಡಿಕೆ ಮಾಡಿದ್ದಾರೆ. ಕೇವಲ ಈ ಒಂದು ಬ್ರಿಗೇಡ್ ರೋಡ್ ರಸ್ತೆಯಲ್ಲಿ ಸುಮಾರು 500ಕ್ಕೂ ಅಧಿಕ ಸಿಸಿ ಕ್ಯಾಮೆರಾಗಳನ್ನ ಈಗಾಗಲೇ ಪೊಲೀಸರಲ್ಲಿ ಇನ್ಸ್ಟಾಲ್ ಮಾಡಿದ್ದಾರೆ. ಇನ್ನು ಈ ಒಂದು ಸಿಸಿ ಕ್ಯಾಮೆರಾಗಳ ದೃಶ್ಯಾವಳಿಗಳನ್ನ ನಗರ police ಆಯುಕ್ತರ ಕಚೇರಿಯಲ್ಲಿಯೇ ಕೂತು ಪ್ರತಿಯೊಂದನ್ನು ಕೂಡ ಮಾನಿಟರ್ ಮಾಡ್ತಿರ್ತಾರೆ. ಒಂದು ವೇಳೆ ಯಾರಾದ್ರೂ ಅಸಭ್ಯವಾಗಿ ಹೆಣ್ಮಕ್ಳ ಜೊತೆ ವರ್ತನೆ ಮಾಡೋದಾಗಿರ್ಬೋದು ಅಥವಾ ಬೇರೆ ರೀತಿಯಾದಂತ ಒಂದು ತೊಂದರೆಗಳನ್ನ ಹೆಣ್ಮಕ್ಳು ಕೊಡೋದಾಗಿರ್ಬೋದು, ಇಂತಹ ಒಂದು ದೃಶ್ಯಾವಳಿಗಳೇನಾದ್ರೂ ಕಂಡು ಬಂದಂತಹ ತಕ್ಷಣವೇ ಇಲ್ಲಿರುವಂತಹ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟು ಕೂಡಲೇ ಅವರನ್ನ ವಶಕ್ಕೆ ಪಡೆದು ಎನ್ಕ್ವೈರಿ ಮಾಡ್ತಾರೆ. ಒಟ್ಟಾರೆಯಾಗಿ ಈ ಬಾರಿಯ ಒಂದು ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿ ಯಾವುದೇ ರೀತಿಯಾದಂತಹ ಒಂದು ಅಹಿತಕರ ಘಟನೆಗಳು ಸಂಭವಿಸಬಾರದು ಅಂತ ಎಲ್ಲಾ ರೀತಿಯಾದಂತಹ ಒಂದು ಸಿಸಿ ಕ್ಯಾಮೆರಾಗಳ ಭದ್ರತೆಯನ್ನು ಈಗಾಗಲೇ ನಗರ ಪೊಲೀಸರು ಕೈಗೊಂಡಿದ್ದಾರೆ. ಕ್ಯಾಮ್ರಾಮನ್ ರಾಯುಡು ಜೊತೆ ಮಂಜುನಾಥ್, News18 Kannada, Bengaluru.
ನೋಡಿದ್ರಲ್ಲ ಯಾವ ರೀತಿಯಾದಂತ ಭದ್ರತೆಯನ್ನ ಮಾಡಿಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ನೀಡಿದ್ರು. ಇನ್ನು ಬೆಂಗಳೂರಿನಲ್ಲಿ ಇವತ್ತು ರಾತ್ರಿ 10 ಗಂಟೆಯಿಂದ 32 ಫ್ಲೈಓವರ್ಗಳು ಬಂದ್ ಆಗಿರ್ತವೆ. ಆಲ್ಮೋಸ್ಟ್ ಬೆಂಗಳೂರಿನಲ್ಲಿ ಇರುವಂತ ಫ್ಲೈಓವರ್ಗಳೆಲ್ಲವೂ ಕೂಡ ಕೆಲವೇ ಕೆಲವು ಫ್ಲೈಓವರ್ಗಳನ್ನ ಬಿಟ್ಟು ಇನ್ನೆಲ್ಲವೂ ಕೂಡ ಬಂದ್ ಆಗಿರ್ತವೆ. ಯಾಕೆಂದ್ರೆ ಅಲ್ಲಿ ಕುಡ್ದು ತೂರಾಡ್ಕೊಂಡು ಕೆಳಗಡೆ ಬಿದ್ರೆ ಯಾರ್ ಜವಾಬ್ದಾರಿ ಅನ್ನುವ ಪ್ರಶ್ನೆ ಬರುತ್ತೆ. ಸೊ ಇದೇ ಕಾರಣಕ್ಕೋಸ್ಕರ ಪೊಲೀಸರು ಅಲ್ಲಿ ಎಲ್ಲಾ ಫ್ಲೈಓವರ್ಗಳನ್ನ ಬಂದ್ ಮಾಡಿದ್ದಾರೆ.
ಇನ್ನ ಫ್ಲೈಓವರ್ಗಳ ಬಂದ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಅಲ್ಲಿ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ಕೋಬೋಣ.
2020ನ್ನ ಬರಮಾಡಿಕೊಳ್ಳೋದಕ್ಕೆ ಬೆಂಗಳೂರು ನಗರ ಮಧುವಣ ಗಿತ್ತಿಯಂತೆ ಸಿಂಗಾರಗೊಂಡಿದೆ. ಅದರಲ್ಲೂ ಪ್ರಮುಖವಾಗಿ ಬೆಂಗಳೂರು ನಗರದಲ್ಲಿ ನ್ಯೂ ಇಯರ್ ಪ್ರಯುಕ್ತ ಯಾವುದೇ ಒಂದು ಅಹಿತಕರ ಘಟನೆಗಳು ಆಗಬಾರ್ದು, ಸಾರ್ವಜನಿಕರು ಸೇಫ್ ಆಗಿ ಒಂದು ಹೊಸ ವರ್ಷನ ಸಂಭ್ರಮಾಚರಣೆ ಮಾಡಬೇಕು ಮತ್ತು ಸುರಕ್ಷಿತವಾಗಿ ಮನೆ ಸೇರಬೇಕು ಅಂತೇಳಿ ಪೊಲೀಸರು ಕೆಲವು ಕಟ್ಟುನಿಟ್ಟಿನ ಕ್ರಮಗಳನ್ನು ಸಹ ಕೈಗೊಂಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಬೆಂಗಳೂರಿನಲ್ಲಿರುವಂತಹ ಸುಮಾರು 32 ಫ್ಲೈಓವರ್ಗಳನ್ನು ಅವತ್ತು ರಾತ್ರಿ ಕ್ಲೋಸ್ ಮಾಡೋದಕ್ಕೂ ಸಹ ಒಂದು ಚಿಂತನೆಯನ್ನು ಮಾಡಿ ಒಂದು ಆದೇಶವನ್ನು ಸಹ ಕೊಟ್ಟಿದ್ದಾರೆ. ಇಂದು ಸಂಜೆ 10 ಗಂಟೆಯಿಂದ ಏನು 1ನೇ ತಾರೀಕು 6 ಗಂಟೆವರೆಗೂ ಬೆಳಗಿನ ಜಾವ ಈ ಒಂದು ಬೆಂಗಳೂರಿನಲ್ಲಿರುವಂತಹ ಎಲ್ಲ ಫ್ಲೈಓವರ್ಗಳನ್ನ ಬಂದ್ ಮಾಡೋದಕ್ಕೆ ಬೆಂಗಳೂರು ನಗರ ಪೊಲೀಸರು ಒಂದು ಆದೇಶವನ್ನು ಹೊರಡಿಸಿರುವಂಥದ್ದು. ಯಾಕಂದ್ರೆ ರಾತ್ರಿ 12 1 ಗಂಟೆ ತನಕ ಎಲ್ಲರೂ ಸಹ ಒಂದು ಪಾರ್ಟಿ ಮೂಡ್ನಲ್ಲಿ ಇರ್ತಾರೆ. ಏನು ಮದ್ಯಪಾನ ಮಾಡಿ ಒಂದು ವಾಹನ ಚಾಲನೆ ಮಾಡಿದ್ರೆ ಅಪಘಾತಗಳಾಗುವಂಥದ್ದು ಮತ್ತೆ ಬೇರೆ ಬೇರೆ ಒಂದು ಅನಾಹುತಗಳಿಗೆ ದಾರಿ ಮಾಡಿಕೊಡುತ್ತೆ. ಆ ಸಲುವಾಗಿ ಫ್ಲೈಓವರ್ಗಳನ್ನ ಬಂದ್ ಮಾಡಿ ಪರ್ಯಾಯ ಮಾರ್ಗಗಳನ್ನು ಬಳಸುವಂತೆ ವಾಹನ ಸವಾರರಿಗೆ ಈಗಾಗಲೇ ಪೊಲೀಸರು ಒಂದು ಆದೇಶ ಮತ್ತು ಸೂಚನೆಯನ್ನು ಸಹ ಕೊಟ್ಟಿರುವಂಥದ್ದು. ನಗರದ ಪ್ರಮುಖ ಫ್ಲೈಓವರ್ಗಳಾದ ರಿಚ್ಮಂಡ್ ಸರ್ಕಲ್ ಇರ್ಬೋದು, ಮತ್ತೆ ಮಾರ್ಕೆಟ್ ಫ್ಲೈಓವರ್ ಇರ್ಬೋದು, ಏರ್ಪೋರ್ಟ್ ರಸ್ತೆ ಇರ್ಬೋದು, ಮತ್ತೆ ದೊಮ್ಲೂರು ಇರ್ಬೋದು, ಹಾಗೂ ಇಂದಿರಾನಗರ 100 ಫೀಟ್ ನಲ್ಲಿರುವಂತಹ ಒಂದು ಫ್ಲೈಓವರ್ ಇರ್ಬೋದು. ಏನು ಬೆಂಗಳೂರಿನ ವಿವಿಧ ಭಾಗಗಳಲ್ಲಿ ಈ ಒಂದು ಆದೇಶವನ್ನು ಕೊಟ್ಟಿರುವಂಥದ್ದು. ಯಾವುದೇ ಕಾರಣಕ್ಕೂ ವಾಹನ ಸವಾರರು ಫ್ಲೈಓವರ್ ಅನ್ನ ಬಳಸಿ ಯೂಸ್ ಮಾಡಬಾರ್ದು, ಮತ್ತೆ ಕುಡಿದು ವಾಹನವನ್ನು ಚಾಲನೆ ಮಾಡಬಾರ್ದು ಫ್ಲೈಓವರ್ಸ್ ಮೇಲೆ ಅಂತೇಳಿ ಒಂದು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಈ ಮೂಲಕ ಒಂದು ಅಪಘಾತಗಳು ಮತ್ತೆ ವಾಹನ ಸವಾರರ ಒಂದು ಪ್ರಾಣವನ್ನು ರಕ್ಷಣೆ ಮಾಡುವ ಸಲುವಾಗಿ ಬೆಂಗಳೂರು ಪೊಲೀಸರು ಈಗ ಮುಂದಾಗಿರುವಂಥದ್ದು. ಇದು ಹೊಸ ವರ್ಷಾಚರಣೆ ಪ್ರಯುಕ್ತ ಸುಮಾರು 8 ಗಂಟೆಗಳ ಕಾಲ ಈ ಒಂದು ಆದೇಶ ಚಾಲ್ತಿಯಲ್ಲಿರುತ್ತೆ. ಯಾರಾದರೂ ಡ್ರಿಂಕ್ ಅಂಡ್ ಡ್ರೈವ್ ಮಾಡಿ ಪೊಲೀಸರ ಕೈಗೆ ಸಿಕ್ಕಾಕೊಂಡಿದ್ದೆ ಆದರೆ ಭಾರಿ ಮೊತ್ತದ ದಂಡವನ್ನು ಸಹ ಹಾಕೋದಕ್ಕೆ ಒಂದು ತಯಾರಿಯನ್ನ ಪೊಲೀಸರು ನಡೆಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಶಿವಪ್ಪ ಜೊತೆ ಮುನಿರಾಜು, News18 Kannada, Bengaluru.
ಹೊಸ ವರ್ಷ ಆರಂಭದಲ್ಲೇ ಡಿಕೆಶಿಗೆ ಶಾಕ್ ಎದುರಾಗಿರುವಂತದ್ದು. ಏನಪ್ಪಾ ಶಾಕು ಅಂದ್ರೆ ಅದು ಸರ್ಕಾರ ನೀಡಿರುವಂತದ್ದು. ಆ ಶಾಕು ಕನಕಪುರ ತಹಶೀಲ್ದಾರನ್ನ ದಿಢೀರಂತ ವರ್ಗಾವಣೆ ಮಾಡಿರುವಂತ ಶಾಕ್ ಡಿಕೆ ಶಿವಕುಮಾರ್ ಅವರಿಗೆ. ಡಿಕೆ ಶಿವಕುಮಾರ್ ಅವರ ಆಪ್ತರಾಗಿದ್ದಂತ ತಹಶೀಲ್ದಾರ್ ಆನಂದಯ್ಯ ಅವರನ್ನ ವರ್ಗಾವಣೆ ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಆನಂದಯ್ಯ ವರ್ಗಾವಣೆ ಮಾಡಿ ಆದೇಶವನ್ನ ಹೊರಡಿಸಲಾಗಿರುವಂತದ್ದು. ಕಪಾಲ ಬೆಟ್ಟದ ಬಗ್ಗೆ ವರದಿಯನ್ನ ಕೊಡುವುದಕ್ಕೂ ಮೊದಲೇ ಅವರನ್ನ ಎತ್ತಂಗಡಿ ಮಾಡಲಾಗಿದೆ. ಆನಂದಯ್ಯಗೆ ವರದಿಯನ್ನ ನೀಡ್ಲಿಕ್ಕೆ ಸೂಚನೆಯನ್ನ ನೀಡಲಾಗಿತ್ತು. ಸೊ ಹೀಗಾಗಿ ಅವರು ವರದಿಯನ್ನ ಕೊಡೋದಕ್ಕೂ ಮುಂಚೆನೆ ಈಗ ಅವರನ್ನ ವರ್ಗಾವಣೆ ಮಾಡಲಾಗಿರುವಂತದ್ದು. ಡಿಸೆಂಬರ್ 28 ಸ್ಥಳಕ್ಕೆ ಭೇಟಿಯನ್ನ ನೀಡಿದ್ರು ತಹಶೀಲ್ದಾರ್. ವರದಿಗೂ ಮೊದಲೇ ಆನಂದಯ್ಯ ಅವರನ್ನ ವರ್ಗಾವಣೆ ಮಾಡಲಾಗಿದೆ. ಕನಕಪುರ ತಹಶೀಲ್ದಾರ್ ಆಗಿ ವರ್ಷ ಅವರನ್ನ ನೇಮಕ ಮಾಡಲಾಗಿರುವಂತದ್ದು. ಈ ಒಂದು ಯೇಸು ಪ್ರತಿಮೆ ನಿರ್ಮಾಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾರಿ ಟೀಕೆ ಟಿಪ್ಪಣಿಗಳು ವ್ಯಕ್ತವಾಗ್ತಾ ಇರುವಂತಹ ಸಂದರ್ಭದಲ್ಲಿ ಇನ್ನು ಒಂದ್ ಕಡೆ ಮಾನ್ಯ ಕಂದಾಯ ಸಚಿವರಾಗಿರುವಂತಹ ಆರ್ ಅಶೋಕ್ ಅವರು ಅಲ್ಲಿನ ಡಿಸಿಗಳ ಬಳಿ ವರದಿಯನ್ನ ಕೂಡ ಕೇಳಿದ್ರು. ಹಾಗೆ ತಹಶೀಲ್ದಾರ್ ಕೂಡ ವರದಿಯನ್ನ ಕೊಡಬೇಕಾಗಿತ್ತು. ಅವರು ವರದಿಯನ್ನ ಕೊಡೋದಕ್ಕೂ ಮುಂಚೆನೆ ಅವರನ್ನ ವರ್ಗಾವಣೆ ಮಾಡಲಾಗಿರುವಂತದ್ದು. ಇವರು ಸಾಕಷ್ಟು ವರ್ಷಗಳಿಂದ ಆಲ್ಮೋಸ್ಟ್ 15 ವರ್ಷದಿಂದ ತಹಶೀಲ್ದಾರ್ ಆಗಿ ಒಂದೇ ಕಡೆ ಇದ್ರಂತೆ. ಅದು ಕೂಡ ಒಂದ್ ರೀತಿಯಾದಂತಹ ಆಶ್ಚರ್ಯನೇ. ಅದು ಡಿ ಕೆ ಶಿವಕುಮಾರ್ ಅವರ ಪ್ರಭಾವನೋ ಏನೋ ಗೊತ್ತಿಲ್ಲ, ಆದ್ರೆ ಡಿ ಕೆ ಶಿವಕುಮಾರ್ ಅವರ ಆಪ್ತ ಅಧಿಕಾರಿಯಲ್ಲಿ ಇವರು ಕೂಡ ಒಬ್ಬರಂತೆ. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನೀಡ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. ಬೆಳಗ್ಗೆಯಿಂದಲೂ ಕೂಡ ನಿಮ್ಮ News18 Kannada ಪ್ರವಾಹ ಸಂತ್ರಸ್ತರು ಈಗ ಯಾವ ರೀತಿಯಾಗಿದ್ದಾರೆ, ಅವರ ಪರಿಸ್ಥಿತಿ ಹೇಗಿದೆ, ಬದುಕು ಯಾವ ರೀತಿಯಾಗಿ ಸಾಗ್ತಾ ಇದೆ, ಸರ್ಕಾರ ನಿಜಕ್ಕೂ ಅವರಿಗೆ ಸ್ಪಂದಿಸಿದ್ಯಾ, ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕಿದ್ಯಾ ಅನ್ನೋದ್ರ ಬಗ್ಗೆ ವರದಿಯನ್ನ ಬಿತ್ತರಿಸ್ತಾನೆ ಇದೀವಿ. ಪ್ರವಾಹ ಸಂತ್ರಸ್ತರಿಗೆ ಮಾತ್ರ ಹೊಸ ವರ್ಷದ ಸಂಭ್ರಮ ಇಲ್ವೇ ಇಲ್ಲ. ಯಾಕೆಂದ್ರೆ ಅರ್ಕಲು ಮುರುಕಲು ಮನೆಗಳಲ್ಲೇ ಸಾಗ್ತಾ ಇದೆ ಅವರ ಜೀವನ. ಸಂತ್ರಸ್ತರ ಕಷ್ಟವನ್ನ ತೋರಿಸ್ತೀವಿ, ನಿಮ್ಗೂ ಕೂಡ ಗೊತ್ತಾಗುತ್ತೆ ಯಾವ ರೀತಿಯಾಗಿದೆ, ಎಷ್ಟರ ಮಟ್ಟಿಗೆ ಸರ್ಕಾರ ಸ್ಪಂದಿಸಿದೆ ಅಂತ. ಪರಿಹಾರದ ಭರವಸೆ ಭರವಸೆಯಾಗೇ ಉಳಿದಿದೆ. ಅಂದು ಬಂದು ಧೈರ್ಯವನ್ನ ತುಂಬಿದಂತವ್ರು ಈಗ ಯಾರೂ ಕಾಣಿಸ್ತಾ ಇಲ್ಲ. ಮುಳುಗಡೆ ಊರಲ್ಲಿ News18 Kannada ನಿಮಗೆ ಪ್ರತ್ಯಕ್ಷ ವರದಿಯನ್ನ ನೀಡ್ತೀವಿ, ಯಾವ ರೀತಿಯಾಗಿದೆ ಅಲ್ಲಿ ಪರಿಸ್ಥಿತಿ ಅಂತ. ಬಸವರಾಜ ಬೊಮ್ಮಾಯಿ ಅವರು ಗೃಹ ಸಚಿವರು, ಅವರ ಜಿಲ್ಲೆ ಹಾವೇರಿಯಲ್ಲಿ ಯಾವ ರೀತಿಯಾಗಿದೆ ಪರಿಸ್ಥಿತಿ ಅನ್ನೋದನ್ನ ತೋರಿಸ್ತೀವಿ. ಅವರು ನೋಡ್ಲೇಬೇಕಾದಂತ ಸುದ್ದಿ ಇದು. ನಿಮ್ಮ ಕ್ಷೇತ್ರದ ಜನರ ಕರುಣಾಜನಕ ಕಥೆಯನ್ನ ನಿಮ್ಮ ಮುಂದೆನೆ ಇಡ್ತೀವಿ. ನೋಡಿ ಸ್ವಾಮಿ ಯಾವ ರೀತಿಯಾಗಿದೆ ನೀವು ನೋಡ್ಕೊಳ್ತಾ ಇರುವಂತ ನಿಮ್ಮ ಜಿಲ್ಲೆಯ ಪರಿಸ್ಥಿತಿ. ಹಾವೇರಿ ತಾಲೂಕಿನ ಕಾಟೇನಹಳ್ಳಿಯಲ್ಲಿ ನೆರೆ ಜನರ ಬದುಕನ್ನೇ ಕಸಿದುಕೊಂಡಿದೆ. ಕಣ್ಣ ಮುಂದೆನೆ ಮನೆ ಬೆಳೆಯನ್ನ ಕಳ್ಕೊಂಡಿರುವಂತವ್ರು ಅದರ ಕಣ್ಣು ಮುಂದೆನೆ ನೋಡಿದರೆ ಕೊಚ್ಕೊಂಡು ಹೋಗಿರುವಂತದ್ದನ್ನ ಸರ್ಕಾರದ ಭರವಸೆ ಮಾತ್ರ ಇವರಿಗೆ ಭರವಸೆಯಾಗಿಯೇ ಉಳಿದಿದೆ. ಇದರಿಂದ ಮನೆನೊಂದು ಹನುಮಂತಪ್ಪ ಎಂಬ ರೈತ ಆತ್ಮಹತ್ಯೆಗೆ ಶರಣಾಗಿದ್ರು. ಆತನ ಪತ್ನಿ ಮತ್ತು ಪುತ್ರಿ ಈಗ ಬೀದಿ ಪಾಲಾಗಿದ್ದಾರೆ. ಇರ್ಲಿಕ್ಕೆ ಸೂರು ಕೂಡ ಇಲ್ಲ, ಸೂರಿಲ್ಲದೆ ಒದ್ದಾಡ್ತಿದ್ದಾರೆ. 4 ತಿಂಗಳಿಂದ ವಾಲ್ಮೀಕಿ ಭಜನಾ ಮಂದಿರದಲ್ಲೇ ವಾಸವಾಗಿರುವಂತದ್ದು. ತುತ್ತು ಅನ್ನಕ್ಕೂ ಕೂಡ ಪರದಾಡುವಂತ ಪರಿಸ್ಥಿತಿ ಇದೆ. ಸಹಾಯಕ್ಕಾಗಿ ಅಂಗಲಾಚ್ತಾ ಇದ್ದಾರೆ ನೆರೆ ಸಂತ್ರಸ್ತರು. ಸುಭದ್ರ ಸರ್ಕಾರ ಬೇಕು ಬೇಕು ಅಂತ ಇದ್ರಲ್ಲ, ಈಗ ಸುಭದ್ರ ಸರ್ಕಾರ ಇದೆ ಅಲ್ವಾ? ಕೇಂದ್ರದಲ್ಲಿ ಮತ್ತೆ ರಾಜ್ಯದಲ್ಲಿ ಎರಡು ಕಡೆನೂ ಕೂಡ ಒಂದೇ ಸರ್ಕಾರ ಇದ್ರೆ ಅದೇನೋ ದೊಡ್ಡ ಅಭಿವೃದ್ಧಿ ಆಗ್ಬಿಡುತ್ತೆ ಅಂತ ಇದ್ರಲ್ಲ, ಈಗ ಎರಡು ಕಡೆನೂ ಬಿಜೆಪಿ ಸರ್ಕಾರನೇ ಇದೆ. ಮಾಡಿ ಅವ್ರಿಗೆ ಯಾವ ರೀತಿಯಾದಂತಹ ಸಹಾಯವನ್ನ ಮಾಡ್ಬೋದು ಅದನ್ನಾದ್ರೂ ಈಗ್ಲಾದ್ರೂ.
ಈ ಕುರಿತಂತೆ ಮಾತಾಡ್ಲಿಕ್ಕೆ ನಮ್ ಜೊತೆ ಶಾರದಾ ಅಂತ ಸಂತ್ರಸ್ತ ಮಹಿಳೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಶಾರದಾ ಅವರೇ, ಹೇಗಿದ್ದೀರಾ ಶಾರದಾ ಅವರೇ?
ಹಲೋ, ನಮಸ್ತೆ ಸರ್. ಸರ್ ಏನು ಚೆನ್ನಾಗಿಲ್ಲ, ಏನಿಲ್ಲ ಸರ್. ಮನೆ ಬಿದ್ದುಬಿಡ್ತು ಸರ್. ಸರ್ 5 months back sir.
ಹ್ಮ್
ಇವಾಗ ನಾವು ವಾಲ್ಮೀಕಿ ಭವನದಲ್ಲಿ ಇದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಅವ್ವ ನಾನು ಅಷ್ಟೇ ಇದೀವಿ, ಇಷ್ಟೇ ಇದೀವಿ ಸರ್.
ಹ್ಮ್ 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 ಹ್ಮ್
ಇವಾಗ ನನ್ಗಲ್ಲಿ ಯಾವ ಫೆಸಿಲಿಟೀಸ್ ಇಲ್ಲ ಸರ್. ಬಾತ್ರೂಮ್ಗೆ ಹೋಗೋಕಿಲ್ಲ ಸರ್, ಸ್ನಾನ ಮಾಡೋಕ್ಕಿಲ್ಲ ಸರ್.
ಹ್ಮ್ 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 ಹ್ಮ್
ಇಲ್ಲ ಸರ್, ಅಲ್ಲಿ ನಮ್ದು ಹಳೆ ಮನೆ ಬಿದ್ದಿದೆಯಲ್ಲ ಸರ್, ಅಲ್ಲೇ ಬಕೆಟ್ ಹಿಡ್ಕೊಂಡು ಹೋಗಿ ಸ್ನಾನ ಮಾಡಿ ಬರ್ಬೇಕು ಸರ್.
ಹ್ಮ್ ಅಲ್ಲೇ ಹಳೆ ಮನೆ ಹತ್ರನೇ ಹೋಗ್ಬೇಕು.
ಹಾಂ ಸರ್, ಅಲ್ಲೇ ಹೋಗ್ಬೇಕು ಸರ್.
ಹ್ಮ್. ನಿಮ್ದು ಹಾವೇರಿ ತಾಲೂಕಿಗೆ ಸೇರುತ್ತಲ್ವಾ?
ಅಲ್ಲಿ ಹಾಂ sir, Haveri taluk sir.
ಯಾರಾದ್ರೂ ಬಂದಿದ್ರ ಜನಪ್ರತಿನಿಧಿ?
ಸರ್ ಪೊಲಿಟಿಕಲ್ ಲೀಡರ್ಸ್ ಅಂತೂ ಯಾರು ಬಂದಿಲ್ಲ ಸರ್. ಸರ್
ನಾಚಿಕೆ ಮಾನ ಮರ್ಯಾದೆ ಇಲ್ಲ ಬಿಡಿ ಅಲ್ಲಿ.
ಸರ್ ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆನೇ ಇಲ್ಲ sir.
ಹಾವೇರಿ ತಾಲೂಕು I think Nehru Olekar ಅನ್ಸುತ್ತೆ ಶಾಸಕ, ಬಿಜೆಪಿಯ ಶಾಸಕರು.
ಹಾಂ ಸರ್, ನೆಹರು ಹೋಳಿಕರ್ ಸರ್. ಹೌದು ಸರ್, ಅವರೇ ಸರ್.
ಅವರು ಬಂದಿಲ್ಲ ಇದುವರೆಗೂ.
ಇಲ್ಲ ಸರ್, ಬಂದಿಲ್ಲ ಸರ್.
ಇನ್ನ ಜಿಲ್ಲಾ ಪಂಚಾಯತ್ ಮೆಂಬರು, ತಾಲೂಕ್ ಪಂಚಾಯತಿ ಮೆಂಬರು, ಗ್ರಾಮ ಪಂಚಾಯತಿ PDO ಅಧ್ಯಕ್ಷ ಯಾರು ಬಂದಿಲ್ಲ.
ಇಲ್ಲ ಸರ್, ಯಾರು ಬಂದಿಲ್ಲ ಸರ್.
ಇದ್ರು ಸತ್ತಂತೆನೆ ಅವರೆಲ್ಲರೂ ಅಲ್ವಾ ಈಗ ನಿಮ್ ಪಾಲಿಗೆ?
ಯಾರು ಬಂದು ಏನು ಕೇಳಿಸ್ತಿಲ್ಲ ಸರ್.
ಈಗ ಸರ್ಕಾರದಿಂದ 1 ಲಕ್ಷ ಪರಿಹಾರ, ಮನೆ ಕಳ್ಕೊಂಡಂತವ್ರಿಗೆ ಬೆಳೆ ಪರಿಹಾರ ಅವೆಲ್ಲ ಬರ್ತಾ ಇದೆಯಲ್ಲ, ನಿಮ್ಗೆ ಏನಾದ್ರು ಬಂದಿದ್ಯಾ ಅಲ್ಪ ಸ್ವಲ್ಪ?
ಸರ್ ನಮಗ್ ಬೆಳೆ ಪರಿಹಾರ ಅಂತ ಏನು ಬಂದಿಲ್ಲ ಸರ್ ಇಲ್ಲಿ ತನಕ.
ಹ್ಮ್ ಹ್ಮ್ ಹ್ಮ್
ಅದು ಮನೆ ಕಳ್ಕೊಂಡಿದ್ದಕ್ಕೆ ಸರ್ 1 ಲ್ಯಾಕ್ ಅಂತ ಬಂದಿದೆ ಸರ್.
ಬಂದಿದ್ಯಾ ಒಂಚೂರಾದ್ರೂ ಅದು?
ಹಾಂ ಸರ್, 1 ಲ್ಯಾಕ್ ಬಂದಿದೆ ಸರ್.
ಹ್ಮ್ ಹ್ಮ್ ಹ್ಮ್. ಅಲ್ಲ, ಈಗ ಪಾಪ ನೀವಿಬ್ಬರೇ ಇದ್ದೀರಾ, ಅದನ್ನ ಕಟ್ಟಿಸುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ವ್ಯವಸ್ಥೆಯನ್ನ ಮಾಡ್ಕೊಳ್ತಾ ಇದ್ದೀರಾ?
ಸರ್ ಏನ್ ಕಟ್ಟಿಸ್ಬೇಕು ಸರ್, ನಮ್ಮ ಮನೇಲಿ ಗಂಡ್ ಮಕ್ಳಿಲ್ಲ, ಏನಿಲ್ಲ ಸರ್.
ಹ್ಮ್ ಹ್ಮ್
ನಾನು ಒಬ್ಳೇ ಸರ್. ನನಗ್ ನೋಡಿದ್ರೆ ಏಜ್ 24 ಸರ್.
ಹ್ಮ್ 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 ಹ್ಮ್
ಎಲ್ಲದಕ್ಕೂ ಓಡಾಡಿ ನಾನೇ ಮಾಡ್ಬೇಕಂದ್ರೆ ಆಗಲ್ಲ ಸರ್.
ನಿಮ್ ಗ್ರಾಮದವ್ರು ಯಾರು ಸಹಾಯ ಮಾಡ್ತಾ ಇಲ್ವಾ?
ಸರ್ ಗ್ರಾಮದವ್ರಂದ್ರೆ ಅವರೆಲ್ಲ ಬಂದು ಕೇಳ್ತಾರೆ ಸರ್, ಏನಾಯ್ತು ಅಂತಂದು ಕೇಳಿ ಹೋಗ್ತಾರೆ ಸರ್.
ಹ್ಮ್ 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 ಹ್ಮ್
ಯಾರು ಏನು ಮಾಡಂಗಿಲ್ಲ ಸರ್.
ಏನ್ ಓದಿದಿರಮ್ಮ ಶಾರದಾ ಅವ್ರೆ?
ಸರ್ ನನ್ನ ನರ್ಸಿಂಗ್ GNM ಮುಗ್ದಿದೆ ಸರ್.
ಮುಗ್ದಿದ್ಯಾ?
ಹಾಂ ಸರ್. ಸರ್ ನಾನು ಫಸ್ಟಿಗೆ ಪ್ರೈವೇಟ್ನಲ್ಲಿ ವರ್ಕ್ ಮಾಡ್ತಿದ್ದೆ ಸರ್.
ಓಕೆ. ಹ್ಮ್ ಹ್ಮ್ ಹ್ಮ್
ಇವಾಗ ಅದು ಜಾಬ್ ಬಿಟ್ಟಿದ್ದೀನಿ ಸರ್.
ಹ್ಮ್ ಹ್ಮ್
ಇವಾಗ ಕೈಯಾಗ ಕೆಲಸನೂ ಇಲ್ಲ ಸರ್, ಏನಿಲ್ಲ ಸರ್. ನಮ್ ಲೈಫ್ ಒಂಥರ ಆಗ್ಬಿಟ್ಟಿದೆ ಸರ್.
ಹ್ಮ್ ಎಷ್ಟ್ ತಿಂಗಳಾಯ್ತು? ಆಲ್ರೆಡಿ 5 ತಿಂಗಳಾಯ್ತು ಅಂತ ಕಾಣಿಸುತ್ತೆ ಅಲ್ಲ?
ಹಾಂ ಸರ್, ಆಗಸ್ಟ್ಗೆ ಮನೆ ಬಂದಿದೆ ಸರ್.
ಹೌದು ಹೌದು ಹೌದು.
ಅದಾದ್ಮೇಲೆ ಅಪ್ಪ, ನಾನು, ಅವ್ವ ಭಜನಾ ಸಂಘದಾಗಿದ್ವಿ ಸರ್.
ಹ್ಮ್ ಹ್ಮ್ ಹ್ಮ್
ಅಪ್ಪರ್ ಇದಾರಲ್ಲ ಸರ್, ಮನಿನೂ ಬಿತ್ತು, ಬೆಳೆಗೆ ಬೆಳೆನೂ ಹೋಯ್ತು ಅಂತಂದ್ ಸರ್.
ಹ್ಮ್ ಹ್ಮ್
ಅವ್ರು ಫುಲ್ ಮಾನಸಿಕ ಮಾಡ್ಕೊಂಡು ಸೂಸೈಡ್ ಮಾಡ್ಕೊಂಡ್ರು ಸರ್.
ಓಕೆ ಶಾರದಾ ಅವ್ರೆ, ಇದೇ ವಿಚಾರವನ್ನ ನಿಮ್ಮ ಶಾಸಕರಿಗೆ, ಆ ಕ್ಷೇತ್ರದ ಉಸ್ತುವಾರಿ ಸಚಿವರಿಗೆ ತಿಳಿಸ್ತೀವಿ. ಇಲ್ಲಿ ನಿಮಗೆ ಒಂದು ನ್ಯಾಯ ಸಿಗೋವರೆಗೂ ಮಾತ್ರ News18 Kannada ಬಿಡೋದಿಲ್ಲ. ಈ ವಿಚಾರವನ್ನ ಸುಮ್ನೆ ಒಂದು ಸ್ಟೋರಿ ತಗೊಂಡ್ಬಿಟ್ಟು ನಿಮ್ಮನ್ನ ಮಾತಾಡ್ಸ್ಬಿಟ್ಟು ನಾವೊಂದು ಅಲ್ಲಿಗೆ ಅಂತ್ಯ ಮಾಡ್ತಾ ಇಲ್ಲ. ನಿಮಗೆ ಒಂದು ಸೌಲಭ್ಯವನ್ನ, ಪರಿಹಾರವನ್ನ ಕೊಡುವಂತ ನಿಟ್ಟಿನಲ್ಲಿ News18 Kannada ಮುತುವರ್ಜಿಯನ್ನ ವಹಿಸ್ತಾ ಇದೆ. ನಿಮ್ಗೆ ಎಲ್ಲಾ ರೀತಿಯಾದಂತಹ ಸೌಲಭ್ಯ ಪರಿಹಾರವನ್ನ ಕೂಡ ನಾವು ಕೊಡಿಸ್ತೀವಿ ಅಂತ ನಾವು ಕೂಡ ಭರವಸೆಯನ್ನ ಕೊಡ್ತೀವಿ. Thank you so much News18 ಜೊತೆ ಮಾತನಾಡಿದ್ದಕ್ಕೆ. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನೀಡ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.
ಸಚಿವ ಸ್ಥಾನಕ್ಕಾಗಿ ಹೆಚ್ಚಾಗುತ್ತಿದೆ ಲಾಬಿ. ಸಿಎಂ ನಿವಾಸಕ್ಕೆ ಎಂಟಿಬಿ ನಾಗರಾಜ್ ಅವರು ಹಾಗೆ ಆರ್ ಶಂಕರ್ ಭೇಟಿಯನ್ನ ನೀಡಿದ್ದಾರೆ. ಸಚಿವ ಸ್ಥಾನದ ಬಗ್ಗೆ ಸಿಎಂ ಜೊತೆ ಚರ್ಚೆಯನ್ನ ಮಾಡಿರುವಂತದ್ದು. ಒಂದ್ ಕಡೆ ಎಂಟಿಬಿ ನಾಗರಾಜ್ ಅವರು ಸೋಲನ್ನ ಕಂಡಿದ್ದಾರೆ, ಇನ್ನು ಒಂದ್ ಕಡೆ ಶಂಕರ್ ಅವರು ಸ್ಪರ್ಧೆನೆ ಮಾಡಿರಲಿಲ್ಲ. ಶಂಕರ್ ಅವರಿಗೆ MLC ಮಾಡ್ಬಿಟ್ಟು ಮಂತ್ರಿ ಮಾಡ್ತೀವಿ ಅಂತ ಯಡಿಯೂರಪ್ಪನವರೇ ಭರವಸೆಯನ್ನ ಕೊಟ್ಟಿದ್ರು, ಮಾಧ್ಯಮಗಳ ಮುಂದೆನೂ ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು. ಸೊ ಹೀಗಾಗಿ ಯಾವಾಗ ನಮ್ ಭರವಸೆ ಈಡೇರೋದು ಅಂತ ಅವರು ಪಟ್ಟಣ ಹಿಡ್ಕೊಂಡ್ ಕೂತಿದ್ದಾರೆ. ಖಾಲಿ ಇರುವಂತ ಒಂದು MLC ಸ್ಥಾನಕ್ಕೆ ಪೈಪೋಟಿ ಶುರುವಾಗಿದೆ. ಆ MLC ಸ್ಥಾನ ಯಾರ್ದಪ್ಪ ಅಂದ್ರೆ ರಿಜ್ವಾನ್ ಅರ್ಷದ್ ಅವರದ್ದು. ಅವರೀಗ ಶಾಸಕರಾಗಿ ಆಯ್ಕೆ ಆಗಿರುವಂತ ಹಿನ್ನೆಲೆಯಲ್ಲಿ MLC ಸ್ಥಾನ ಅದೊಂದು ಖಾಲಿ ಇದೆ ಸದ್ಯಕ್ಕೆ. ಸವದಿ ಮತ್ತೆ ಶಂಕರ್ ನಡುವೆ ಹೆಚ್ಚಾಗಿರುವಂತದ್ದು ಆ ಒಂದು ಸ್ಥಾನಕ್ಕೆ ಪೈಪೋಟಿ. ತಮ್ಮನ್ನೇ MLC ಮಾಡಿ ಮಂತ್ರಿ ಮಾಡುವಂತೆ ಶಂಕರ್ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಸಿಎಂ ಜೊತೆ ವಾಕಿಂಗ್ಗೆ ತೆರಳಿದ್ರು. ಇನ್ನು ಒಂದ್ ಕಡೆ ಕತ್ತಿ ಅವರು ವಾಕಿಂಗ್ ಮಾಡ್ತಲೇ ಮಂತ್ರಿಗಿರಿಗೆ ಲಾಬಿಯನ್ನ ಮಾಡಿದ್ದಾರೆ. ಸಿಎಂ ನಿವಾಸದ ಬಳಿ ಸಚಿವಾಕಾಂಕ್ಷಿಗಳು ಪರೇಡ್ ಅನ್ನ ಮಾಡ್ತಾ ಇರುವಂತದ್ದು. ಯಾಕೆಂದ್ರೆ ನೇನು ಹತ್ರ ಹತ್ರ ಬರ್ತಾ ಇರುವಂತದ್ದು ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಹಬ್ಬ ಆದ್ಮೇಲೆ ಧನುರ್ಮಾಸ ಕಳೆದ ಮೇಲೆ ಇಲ್ಲಿ ಸಚಿವ ಸಂಪುಟ ವಿಸ್ತರಣೆ ಮಾಡ್ಲಾಗುತ್ತೆ ಅಂತ ಏನ್ ಮಾತುಗಳು ಕೇಳಿ ಬರ್ತಾ ಇದೆಯಲ್ಲ, ಸೊ ಹೀಗಾಗಿ ಈಗ್ಲೇ ಎಲ್ಲರೂ ಕೂಡ ಲಾಬಿಯನ್ನ ಶುರು ಮಾಡ್ಕೊಂಡಿದ್ದಾರೆ.
ಅಲ್ಲ, ಅವ್ರ ಬೆಂಜ್ ಗಾಡಿ ಹಂಗಲ್ಲ ಅಣ್ಣ, ಈ ಬೇರೆ ಗಾಡಿಯಲ್ಲಿ ಬರ್ಬೇಕು ಅಂತ ಅದೆಲ್ಲ ಇಂಪಾರ್ಟೆಂಟ್.
ಅದರಲ್ಲೂ ಎಸ್ಪೆಷಲಿ ಶಂಕರ್ ಅವರು ಸ್ಪರ್ಧೆ ಮಾಡಿರ್ಲಿಲ್ಲ, MLC ಮಾಡಿ ಮಂತ್ರಿ ಮಾಡ್ತೀವಿ ಅಂತ ಹೇಳಿದಂತ ಹಿನ್ನೆಲೆಯಲ್ಲಿ ನನ್ನೇ ಮಾಡಿ ಸಾರ್, ಒಂದೇ ಒಂದು ಸ್ಥಾನ ಖಾಲಿ ಇದೆಯಲ್ಲ ಅಂತ ಕೇಳ್ತಾ ಇದ್ದಾರೆ. ಆದ್ರೆ ಇನ್ನೊಂದು 2 ತಿಂಗಳಲ್ಲಿ ಲಕ್ಷ್ಮಣ್ ಸವದಿ ಅವರನ್ನ MLC ಮಾಡ್ಲಿಲ್ಲ ಅಂದ್ರೆ DCM ಸ್ಥಾನಕ್ಕೆ ಅವರು ರಾಜೀನಾಮೆಯನ್ನ ಕೊಡಬೇಕಾಗುತ್ತೆ.
ನಮಗೆ ಬೈತೀರ? ಅಲ್ಲ, ಅವ್ರ ಬೆಂಜ್ ಗಾಡಿಲಿ ಬರ್ತಿದ್ ಜಾಸ್ತಿ.
ಇನ್ನು ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ.
ಹಂಗಲ್ಲ ಅಣ್ಣ, ಈ ಬೇರೆ
ಎಸ್ ಕೃಷ್ಣ, ಸಚಿವಾಕಾಂಕ್ಷಿಗಳ ಲಾಬಿ ಮುಂದುವರೆದಿರುವಂತದ್ದು ಯಡಿಯೂರಪ್ಪನವರ ನಿವಾಸದಲ್ಲಿ. ಇವತ್ತು ಯಾರ್ಯಾರು ಬಂದಿದ್ರು, ಯಾವ ರೀತಿಯಾಗಿ ಲಾಬಿಯನ್ನ ಮಾಡ್ತಾ ಇದ್ದಾರೆ?
ಪೃಥ್ವಿರಾಜ್, ಈಗಾಗಲೇ ಏನು ಸಂಕ್ರಾಂತಿ ಹಬ್ಬದ ಬಳಿಕವಾಗಿ ಸಚಿವ ಸಂಪುಟ ವಿಸ್ತರಣೆಯಾಗುವಂತಹ ಸಾಧ್ಯತೆ ಇದೆ. ಈಗಾಗಲೇ ಎಲ್ಲರೂ ಕೂಡ ಸಚಿವ ಸ್ಥಾನದ ಆಕಾಂಕ್ಷಿಗಳು ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ಬಳಿ ಒತ್ತಡವನ್ನ ಹಾಕ್ತಾ ಇದ್ದಾರೆ. ನಾವು ಪಕ್ಷಕ್ಕಾಗಿ ದುಡಿದಿದ್ದೇವೆ, ನಮ್ಮನ್ನ ಈ ಬಾರಿ ಪರಿಗಣಿಸಲೇಬೇಕು ಅನ್ನೋ ಒಂದು ಮಾತನ್ನ ಹೇಳೋದ್ರ ಮೂಲಕವಾಗಿ ಸಚಿವ ಸ್ಥಾನಕ್ಕೆ ಬೇಡಿಕೆ ಇಟ್ಟಿರುವಂತದ್ದು. ಇವತ್ತು ಉಮೇಶ್ ಕತ್ತಿ ಅವರು ಬೆಳ್ಳಂಬೆಳಗ್ಗೆ ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ಭೇಟಿ ಮಾಡೋದ್ರ ಮೂಲಕವಾಗಿ ಒಂದು ಮಾತುಕತೆಯನ್ನು ನಡೆಸಿದ್ದಾರೆ. ಈ ಹಿಂದೆ ಹಲವು ಬಾರಿ ಉಮೇಶ್ ಕತ್ತಿ ಅವರು ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ಭೇಟಿ ಮಾಡ್ತಾ ಇದ್ರು. ಇನ್ನೂ ಕೂಡ ಭೇಟಿ ಮಾಡೋದ್ರ ಮೂಲಕವಾಗಿ ನನಗೆ ಪ್ರಬಲವಾದಂತಹ ಒಂದು ಖಾತೆಯನ್ನ ಕೊಡಬೇಕು, ನನಗೆ DC ಹುದ್ದೆ ಎಲ್ಲ ಬೇಡ, ಮುಂದಿನ ದಿನಗಳಲ್ಲಿ ನನಗೆ ಒಳ್ಳೆ ಭವಿಷ್ಯ ಇದೆ, ಈಗ ಸದ್ಯಕ್ಕೆ ನನಗೆ ಮಂತ್ರಿ ಸ್ಥಾನವನ್ನ ಕೊಡಿ ಅನ್ನೋ ಒಂದು ಮಾತನ್ನ ಉಮೇಶ್ ಇವತ್ತು ಹೇಳಿರುವಂತದ್ದು. ಇದ್ರ ಜೊತೆಗೆ ಆರ್ ಶಂಕರ್ ಅವರು ಕೂಡ, ಅಂದ್ರೆ ಮಾಜಿ ಶಾಸಕರು ಕೂಡ, ಇವರು ಈಗ ಇವತ್ತು ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ಭೇಟಿ ಮಾಡಿ ಒಂದು ಮಾತುಕತೆ ನಡೆಸಿದ್ದಾರೆ. ಈಗಾಗಲೇ ಖಾಲಿ ಇರ್ತಕ್ಕಂತ ಒಂದು ವಿಧಾನ ಪರಿಷತ್ ಸ್ಥಾನ ಏನಿದೆ ಅದಕ್ಕೆ ನನಗೆ MLC ಅನ್ನ ಮಾಡಿ, ನನಗೆ ಮಂತ್ರಿಯನ್ನ ಮಾಡಿ ಅನ್ನೋ ಒಂದು ಮಾತನ್ನ ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ಬಳಿ ಹೇಳಿರುವಂತದ್ದು ಆರ್ ಶಂಕರ್ ಅವರು. ಇದ್ರ ಜೊತೆಗೆ ಲಕ್ಷ್ಮಣ್ ಸವದಿ ಅವರು ಕೂಡ ಈಗಾಗಲೇ ಅನಿವಾರ್ಯ ಇನ್ನೆರಡು ತಿಂಗಳಲ್ಲಿ ಅವರು ಈಗ ಹಾಲಿ ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಇನ್ನೆರಡು ತಿಂಗಳಲ್ಲಿ ಅವರು MLC ಆಗ್ಲೇಬೇಕಾದಂತ ಪರಿಸ್ಥಿತಿ ಉಂಟಾಗಿದೆ. ಈ ನಡುವೆ ಆರ್ ಶಂಕರ್ ಅವರು ಆ ಒಂದು ಸ್ಥಾನವನ್ನ ಕೊಡಿ ಅನ್ನೋ ಒಂದು ಮಾತನ್ನ ಈಗ ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ಬಳಿ ಹಿಡಿದಿರುವಂತದ್ದು. ಮತ್ತೊಂದ್ ಕಡೆ MTB Nagaraj ಅವರು ಕೂಡ ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ಬಳಿ ಒತ್ತಡವನ್ನು ಹಾಕ್ತಾ ಇರುವಂತದ್ದು.
ಓಕೆ
ಹೀಗಾಗಿ ಸಚಿವ ಸ್ಥಾನದ ಆಕಾಂಕ್ಷೆಗಳು ಈ ರೀತಿ ಒತ್ತಡ ಹಾಕಿರೋದ್ರಿಂದಾಗಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಬಹಳ ಇಕ್ಕಟ್ಟಿಗೆ ಸಿಲುಕಿದ್ದಾರೆ. ಯಾರಿಗೆ ಸಚಿವ ಸ್ಥಾನ ಕೊಡಬೇಕು ಅನ್ನೋದ್ರ ಬಗ್ಗೆ ಈಗ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಕೂಡ ಸುದೀರ್ಘವಾದಂತಹ ಆಲೋಚನೆಯಲ್ಲಿ ತೊಡಗಿರುವಂತದ್ದು. Prithviraj.
Okay, thank you Krishna ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮುತ್ತೂಟ್ ಫೈನಾನ್ಸ್ ಕಳ್ಳರಿಗಾಗಿ ತೀವ್ರ ಹುಡುಕಾಟವನ್ನ ಮಾಡ್ಲಾಗ್ತಾ ಇರುವಂತದ್ದು. ಮುತ್ತೂಟ್ ಫೈನಾನ್ಸ್ ಅಲ್ಲಿ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಕೆಜಿ ಗಟ್ಲೆ ಚಿನ್ನವನ್ನ ದೋಚ್ಕೊಂಡ್ ಪರಾರಿಯಾಗಿದ್ರು. ನೇಪಾಳಕ್ಕೆ ಹೋದಂತ ಪೊಲೀಸರಿಗೆ ಇಲ್ಲಿ ಸಣ್ಣ ಕ್ಲೂ ಕೂಡ ಸಿಗ್ತಾ ಇಲ್ಲ. 4 ದಿನದಿಂದ ನೇಪಾಳವನ್ನ ಸುತ್ತಿ ಸುತ್ತಿ ಸುಸ್ತಾಗ್ಬಿಟ್ಟಿದ್ದಾರೆ ಪೊಲೀಸರು. ಯಾಕೆಂದ್ರೆ ಕರ್ನಾಟಕದಲ್ಲಿ ಒಂದೊಂದು ಬಾರಿ ಹಿಡಿಯೋದು ಕಷ್ಟ ಆಗುತ್ತೆ, ಇನ್ನ ಹೊರ ದೇಶಕ್ಕೆ ಹೋದಂತ ಸಂದರ್ಭದಲ್ಲಿ ಅಷ್ಟು ಈಸಿಯಾಗಿ ಸಿಕ್ಕಾಕೊಳ್ಳೋಕೆ ಚಾನ್ಸೇ ಇಲ್ಲ. ಯಾಕೆಂದ್ರೆ ಒಂದು ತಿಂಗಳು ಪ್ಲಾನ್ ಹಾಕಿ ಈ ಒಂದು 70 ಕೆಜಿ ಚಿನ್ನವನ್ನ ಕದ್ದಿರುವಂತ ಕಳ್ಳರಿಗೆ ಹೇಗೆ ತಪ್ಪಿಸ್ಕೊಳ್ಬೇಕು, ಎಲ್ಲಿರ್ಬೇಕು, ಏನು ಎತ್ತ ಅದರದ್ದು ಕೂಡ ಪ್ಲಾನ್ ಅನ್ನ ಹಾಕಿರ್ತಾರೆ. ಸೊ ಹೀಗಾಗಿ ನೇಪಾಳಕ್ಕೆ ಹೋಗಿರುವಂತ ಪೊಲೀಸರಿಗೆ ಸಣ್ಣ ಕ್ಲೂ ಕೂಡ ಸಿಗ್ತಾ ಇಲ್ಲ. ನೇಪಾಳದ ಬಜಂಗ್ ಜಿಲ್ಲೆಯಲ್ಲಿ ಕಳ್ಳರಿಗಾಗಿ ತೀವ್ರ ಹುಡುಕಾಟವನ್ನ ಮಾಡ್ತಾ ಇದ್ದಾರೆ. ಸ್ಥಳೀಯ ಪೊಲೀಸರ ನೆರವಿಲ್ದಿದ್ರು ಕೂಡ ಛಲ ಬಿಡದೆ ಹುಡುಕಾಟವನ್ನ ಮಾಡ್ತಾ ಇದ್ದಾರೆ. 6 ದಿನ ಕಳೆದ್ರು ಪೊಲೀಸರಿಗೆ ಸಿಕ್ಕಿಲ್ಲ ಯಾವುದೇ ಸಣ್ಣ ಕ್ಲೂ ಕೂಡ. ಒಂದು ಮನೆಯಿಂದ ಮತ್ತೊಂದು ಮನೆಗೆ ಇದೆ 3 ಕಿಲೋಮೀಟರ್ ಡಿಸ್ಟೆನ್ಸ್. ಆರೋಪಿ ಬಗ್ಗೆ ಮಾಹಿತಿ ಇದ್ರೂ ಕೂಡ ಬಾಯಿ ಬಿಡ್ತಾ ಇಲ್ಲ ನೇಪಾಳಿ ಜನ. ಸಮಯಕ್ಕೆ ಸರಿಯಾಗಿ ಪೊಲೀಸರಿಗೆ ಸಿಗ್ತಾ ಇಲ್ಲ, ಊಟ ನೀರು ಕೂಡ ಪಾಪ ಸಿಗ್ತಾ ಇಲ್ಲ. ಪೊಲೀಸರು ಕೆಲಸದಲ್ಲಿ ನಿರತರಾಗಿದ್ದಾರೆ, ಅವರನ್ನು ಹುಡುಕುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದ್ ಕಡೆ ಅವರನ್ನ ಹುಡುಕುವಂತ ಕೆಲಸದಲ್ಲಿ ನಿರತರಾಗಿರುವಂತ ಪೊಲೀಸರಿಗೆ ಅಲ್ಲಿ ಸರಿಯಾದಂತ ಊಟ ನೀರು ಕೂಡ ಸಿಗ್ತಾ ಇಲ್ಲ. ಪೊಲೀಸರನ್ನ ವಾಪಸ್ ಕರೆಸಿಕೊಳ್ಳೋಕೆ ಅಧಿಕಾರಿಗಳು ನಿರ್ಧಾರವನ್ನ ಮಾಡಿದ್ದಾರೆ. ಬೇರೆ ಮಾರ್ಗದ ಮೂಲಕ ಕಳ್ಳರ ಹುಡುಕಾಟಕ್ಕೆ ಪೊಲೀಸರು ಪ್ಲಾನ್ ಅನ್ನ ಮಾಡಿರುವಂತದ್ದು. ಸೆಕ್ಯೂರಿಟಿ ಗಾರ್ಡ್ಗಳ ಪ್ಲಾನ್ಗೆ ಫುಲ್ ತಲೆ ಕೆಡಿಸಿಕೊಂಡಿದ್ದಾರೆ ಪೊಲೀಸರು. ಮತ್ತು ಒಂದ್ ಕಡೆ ಇದು ಸಾಧಾರಣದ ಒಂದು ಪ್ರಕರಣ ಅಲ್ವೇ ಅಲ್ಲ. 72 ಕೆಜಿ ಚಿನ್ನ ಅಂದ್ರೆ ಇನ್ ಯಾವ ಲೆವೆಲ್ಗೆ ಈಗಿರುವಂತ ಚಿನ್ನದ ಬೆಲೆಗೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿರ್ಬೋದು ಪೊಲೀಸರು ಅನ್ನೋದನ್ನ ನೀವೇ ಊಹಿಸ್ಕೊಳ್ಬೇಕಾಗುತ್ತೆ. ಕಳ್ಳರಿಗಾಗಿ ತೀವ್ರ ಹುಡುಕಾಟವನ್ನ ಮಾಡ್ತಾ ಇದ್ದಾರೆ. ನೇಪಾಳಕ್ಕೆ ತೆರಳಿದ್ರು ಕರ್ನಾಟಕದ ಪೊಲೀಸರು. ಆದ್ರೆ ನೇಪಾಳದಲ್ಲಿ ಒಂದೇ ಒಂದು ಚಿಕ್ಕ ಕ್ಲೂ ಕೂಡ ಸಿಗ್ತಾ ಇಲ್ಲ. ಆ ಕಳ್ಳರನ್ನ ಹಿಡಿಯುವಂತ ನಿಟ್ಟಿನಲ್ಲಿ ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಅವ್ರು ಎಲ್ಲಿ ಕತ್ಕೊಂಡು ಹೋಗಿದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿ ಸಿಗ್ತಾ ಇಲ್ಲ. ಹಾಗೆ ಅಲ್ಲಿರುವಂತ ಸ್ಥಳೀಯರನ್ನ ವಿಚಾರಿಸಿದ್ರೆ ಅವರು ಕೂಡ ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಬಗ್ಗೆ ಮಾಹಿತಿಯನ್ನ ಮಾತನಾಡ್ತಾ ಇಲ್ಲ. ಸೊ ಹೀಗಾಗಿನೇ ಪೊಲೀಸರಿಗೆ ಹೇಗಪ್ಪ ಈ ಒಂದು ಪ್ರಕರಣವನ್ನ ಟ್ರೇಸ್ ಔಟ್ ಮಾಡೋದು ಅನ್ನೋದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಇವಿಷ್ಟು ಇವರೆಗಿನ ಸುದ್ದಿ. ನೋಡ್ತಾರೆ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.